ಹಲೋ ರೀ ಸರ.
ಹಾಂ, ಹೇಳಪ್ಪ.
ಇದಟ ನಮ್ಮ ಆಯ್ದಟ್ಟು ಸೊಂಟ ಮುರಿದು ಬರ್ರಿ ಈ ಪಾಡಿ ಈ ಕಡೆ ಮನೆ ಕಡೆ.
ಹಾಂ, ಹಂಗ್ಯಾಂಗ ಮುರಿತದ?
ಹುಡುಗಿ ನಿನ್ನ ಸೋಗ ಸೀರ್ಯಾಗ ಮಳ್ಹರೆದಾಗ, ಹುಡುಗಿ ನಿನ್ನ ಸೋಗ ಸೀರ್ಯಾಗ, ಹುಡುಗಿಯ ಸೋಗ ಹುಡುಗನ ಮ್ಯಾಗ, ಹುಡುಗಿಯ ಸೋಗ ಹುಡುಗನ ಮ್ಯಾಗ, ಕಣ್ಣ ಬಿತ್ತಿತು ಮುದುಕಿಯ ಮ್ಯಾಗ, ಹುಡುಗಿ ನಿನ್ನ ಸೋಗ ಸೀರ್ಯಾಗ ಮಳ್ಹರೆದಾಗ, ಹುಡುಗಿ ನಿನ್ನ ಸೋಗ ಸೀರ್ಯಾಗ, ಹುಡುಗಿ ನಿನ್ನ ಸೋಗ ಸೀರ್ಯಾಗ. ಗಂಡಿನ ಕಣ್ಣು ಹೆಣ್ಣಿನ ಮ್ಯಾಗ, ಹೆಣ್ಣಿನ ಕಣ್ಣು ಗಂಡಿನ ಮ್ಯಾಗ, ಗಂಡಿನ ಕಣ್ಣು ಹೆಣ್ಣಿನ ಮ್ಯಾಗ, ಹೆಣ್ಣಿನ ಕಣ್ಣು ಗಂಡಿನ ಮ್ಯಾಗ, ಕಣ್ಣ ಬಿದ್ದಿತ್ತು ಕಣ್ಣ ಬಿದ್ದಿತ್ತು ಮುದುಕಿಯ ಮ್ಯಾಗ, ಹುಡುಗಿ ನಿನ್ನ ಸೋಗ ಸೀರ್ಯಾಗ ಮಳ್ಹರೆದಾಗ, ಹುಡುಗಿ ನಿನ್ನ ಸೋಗ ಸೀರ್ಯಾಗ. ಮುದುಕೊಂದ ದುಡ್ಡು ಹಾಕ್ತಾರಪ್ಪ. ಮುದುಕಿ, ಏ ಮುದುಕಿ, ಏ ಮುದುಕಿ,
ಬಾರಯಪ್ಪ.
ಒಬ್ಬಕ್ಕೆ ದುಡಿಯಾಕತ್ತಿಲ್ಲ ನೀ? ಅಯ್ಯ, ಮೊದಲು ಅಷ್ಟು ದುಡ್ದಿ, ಈಗೂ ಅಷ್ಟು ದುಡ್ದಿ, ಇನ್ನೂ ದುಡಿಬೇಕಂತ ಮಾಡಿಯ?
ಏನ್ ಮಾಡ್ಬೇಕಪ್ಪ, ಮೊಮ್ಮಕ್ಕಳು ನಾಲ್ಕು ಮಂದಿ ಅದಾವು, ಸಾಲಿ ಹೋಗ್ಯಾವು, ಏನ್ ಮಾಡ್ಲಿ?
ಸಾರಿಗೆ ಹೋಗ್ಲಕ್ಕ ಸುಮ್ಮ ಕಾಮ ದೇವ್ರು ಕೊಟ್ಟ ನಾ ಕುತ್ಕೊಂಡ್ ತಿನ್ನ.
ಏನ್ ತಿಂತೀಯಪ್ಪ? ಇಂತ ಎಲ್ಲ ಪೀಕ್ ನೋಡು, ಹೆಂಗ್ ಹುಡುಗರು ಹೆಂಗ್ ಉಡಾತನ ಮಾಡ್ತಾವ ನೋಡೇನು.
ಅಲ್ಲ, ಉಡಾಳ್ತನ ಮಾಡಿ ಆಳ ತಿತ್ತಾರ, ನೀ ಯಾಕೆ ಇಷ್ಟು ತ್ರಾಸ ತಗೋತಿ? ಮುದುಕಿ ನೀನ್ ನೋಡಿದ್ರೆ ನನಗೆ ಹೆಂಗ ಅನಿಸ್ತದೆ ಕೊಡ್ತಾನೆ.
ಹೆಂಗ ಆಕ್ಕೈತಿ?
ಒಂದು ನಮೂನೆ.
ಏನ್ ಒಂದ್ ನಮೂನಿ ಆಕ್ಕೈತಿಯಪ್ಪ ನಿನಗ?
ಆಯಿ, ನಿನ್ನ ನೋಡಾನ ನನಗ ಒಂದು ನಮೋ ನಮೋನಿನ ಆಗಕತ್ತೈತಿ.
ಹೆಂಗ್ ಪೀಡ್ಸ್ ಏನ್ರ ಬರ್ತೈತಿ ಏನ್ ಮತ್ ನಿನಗ?
ಪೀಡ್ಸಲ್ಲ ಆಯಿ, ನಿನ್ನ ಗದ್ದ ತುಟಿ ನೋಡಿದ್ರ ನನಗ ಆಯ್ದಿಲ್ಲ, ಆಯಿದ್ರು ಚಿಂತಿಲ್ಲ, ನನಗ ಒಂದು ಬ್ಯಾರೆ ಬೇರೆ ಆಗಕತ್ತೈತಿ.
ಹ್ಮ್. ಹ್ಮ್. ಏ ಯವ್ವ,
ಯಾರು ಇಲ್ಲ ಹೊಲ್ದಾಗ.
ಇದೇನ್ ಹಿಗ್ಗಿ ಬಂದತ್ತೇನ ಯವ್ವ, ಏನಂತಾರಲ್ಲ ಇದು?
ಆಯಿನ ಕುಡ್ದಿಲ್ಲ.
ಮತ್ ಏನ್ ಮಾಡಿ ಅಪ್ಪ ನೀನು?
ಇಲ್ಲ, ಮುದುಕರ ಸತ್ತೋಗೈತಿ.
ಹಾ ಹೌದು.
ಮನ್ಯಾಗ ಮೊಮ್ಮಕ್ಕಳಿಲ್ಲ, ಸಾವು ಜನ್ಮ ಕಡ್ಯಾಕ ಬಂದೈತಿ.
ಹ್ಮ್.
ಒಂದು ದಿವ್ಸ ಇದನ್ನ ಮಾಡು.
ಅಯ್ಯ ನಿನ್ನ ಮುರುಡೆ ಆಳ ಮುದೋಡ್ಯ.
ಅಯ್ಯ ಅಯ್ಯ, ಮತ್ತೆ ಕುಡ್ಬೇಕು ಕಡ್ದಿ ಮತ್ತೆ ನಾನು.
ಅಲ್ಲ, ಏನ್ ಇವತ್ತೇನ್ ಹಿಂಗ್ಯಾಕ್ ಮಾಡಕತ್ತಿ ನೀನು?
ಇಲ್ಲ ಅಯ್ಯ, ನೀನು ನೋಡ ನನಗೆ ಹಂಗ ಆಗಕತ್ತೈತಿ.
ನಿನ್ನ ಮುದೋಡ್ಯ ಗೊತ್ತಾಗೋದಿಲ್ಲನು? ಎಲ್ಲಾ ತವಲ್ ಮ್ಯಾಲಿಂತ ಹಿಡಿದು ಎಲ್ಲಾ ಬೆಳ್ಳಗಾಗ್ಯಾವು. ಅಲ್ಲ, ಒಂಟ್ ಹೆಣ್ಣು ಮಕ್ಳು ಅದಾರ ಅನ್ನೋದು ಗೊತ್ತಾಗೋದಿಲ್ಲ ನಿನ್ನ ಮುಡ್ದಾರ ಓದು.
ಆಯಿ, ಹಿಂದಿಲ್ದ ನಾಳೆ ಗೋರೆ ಹೋಗತಿ, ನಿಂದ ಮುದುಕ್ ಸತ್ತತಿ, ಮುದುಕ್ ಸತ್ತು ಹೋತು, ನನಗರ ಮುದುಕಿಲ್ಲ.
ಹ್ಮ್.
ಇಬ್ರು ಕೂಡ ಒಂದಾರ ಏನಾಕತಿ?
ಅವ್ವ ನೀನು ಎಲ್ಲದೆ ಬುದ್ಧಿರ ಎಲ್ಲೈತೆ ಅಪ್ಪ ಇದಕ್ಕ? ಇದೇನ್
ಆಯ್ ಆಯ್ ಆಯಿ, ನೀ ಸರಿ ಬೇಡ.
ಇದೇ
ಆಯಿ ಆಯಿ, ನೀ ಸರಿ ಬೇಡ. ಆಯಿ, ನೀ ಸರಿ ಬೇಡ. ಒಂದು ಮಾತಾಡ್ತೀನಿ ಕೇಳ್ತೇನೆ.
ಹೇಳಪ್ಪ, ಏನ್ ಹೇಳು?
ಆಯಿ, ನಾನು ನೀನು ಕೂಡಿ ಒಂದಾದ್ರ ಸಾವು ತನಕ ಇಬ್ರು ಚಂದ ಇರ್ತೀವಿ.
ಮುದುಕ್ ಸತ್ತು ಆದ್ರೆ ಏನಾತು, ನಾ ಇಲ್ಲ ನಿನ್ನ.
ಅವ್ವ ಇದು ಎಲ್ಲಿ ಬಿಡಂಗ್ ಕಾಣುದಿಲ್ಲ ಅವ್ವ.
ಅಯ್ಯ ನೀ ಸದ್ಯ ಹ್ಞೂ ಅಂದ್ರೆ ನಂತಿಗೊಂದು ಮೇಲ್ಗೊಂಡೈತಿ.
ಏನ್ ಮಾಡ್ತಿ ಅದನ್ನ ಮೇಲ್ಗುಂಡ ತಗೊಂಡು?
ಹಾಕೋ ಕೊಳ್ಳಾಗ.
ಅವ್ವ ನೀನು ಬಿದ್ದಾಡಿ ಓದು.
ಅಯ್ಯ ಇನ್ನು ಎಷ್ಟು ದಿವಸತಿ ನಾ ಹೋಗುದು? ನಾನು ನೀನು ಕೂಡ ಹೋದ್ರೆ ನಾಳೆ ಗೋರ್ಯಾಗ ಹೋಗ್ತೀವಿ. ಇಬ್ರು ಕೂಡ ಮುದುಕ ಮುದುಕ ಅದೇವಂದ್ರೆ ಎಷ್ಟು ಚಂದ ಆಕತಿ ಈ ಲೋಕ. ಅಯ್ಯ ನನಗೆ ಇದು ಆಗೈತೆ ಅಯ್ಯ, ಭಾಳ ಇದಾಗೈತೆ ಅಯ್ಯ.
ಅವ್ವ ಇದೇನ ಯವ್ವ ನನಗ?
ಹಂಗೆ ಮಾಡಕ್ಕೆ ಹೋಗ್ಬೇಡ ಅಯ್ಯ. ಹಂಗೆ I I ಐ ನಿನ್ನ ಮನ್ಯಾಗ ಮೊಮ್ಮಕ್ಕದಾರ.
ಎಲ್ಲಾರ ಅದಾರ ಬಂದ್ ಹೊಡೆದ ಗಿಡದಾರ ನಿನ್ನ.
ಏ ಅಯ್ಯ ಅಯ್ಯೋ ಅಲ್ಲಿ ದೂರದಾರ ಅವ್ರು, ಏನು ಕಾಣಾಗಿಲ್ಲ ನಾವು. ಆಯಿ ಬರ್ತೀವಿ ಆಯಿ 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 ನೀ ಬರ್ತೇನೆ ಆಯಿ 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 ಆಯಿ.
ಅವ್ವ ಇದೇನು ತಂದಿ ಮುಡ್ದಾರ? ಅಯ್ಯವ್ವ ಅಯ್ಯೋ ಇದೇನ್ ತಂದಿ ಯವ್ವ? ಏ ಬಿಡ ನಿನ್ನ ಮುಡ್ದ ಎಲ್ಲಿ ತಂದಿ ಯವ್ವ ಇದನ್ನ?
ಹೇಳ ಹೇಳ
ಯವ್ವ ಸೊಂಟನ ಮುರಿದಂಗಾತಲ್ಲ ಯಪ್ಪ.
ಹೇಳ ಹೇಳ
ಇನ್ನೇನ್ ಹೇಳ್ತೀಯ? ಬರ್ಲಿ ನನ್ನ ಮೊಮ್ಮಕ್ಳು ಬರ್ಲಿ.
ಹೇಳ.
ಬಿಡ ಯಪ್ಪ, ನೀನ್ ಎಲ್ಲಿ ಯಾವ್ದು ಬಂದಿ ನೀನು? ನನ್ನ ಮೊಮ್ಮಕ್ಳು ಬರ್ಲಿ, ನಿನ್ನ ರುಬ್ಬಿಸ್ತೀನಿ, ನಿನ್ನ ಅಗಸಿ ಕಟ್ಟ ಹೋಗಿ ಕಟ್ಟಿಸಿ ರುಬ್ಬಿಸ್ತೀನಿ, ಸೊಂಟನ ಮುರಿದಂಗಾತ.
ಇಲ್ಲ ಹೇಳ. ಅಯ್ಯ ಇಲ್ಲ ಹೇಳ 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 ಮುದುಕಿ ಹೇಳ ಮುದುಕಿ ಹೇಳ ಹೇಳ ಮುದುಕಿ ಹೇಳ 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 ಮುದುಕಿ ಹೇಳ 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 ಮುದುಕಿ ಮಾಡಿ
ಬಿಡ ಯಪ್ಪ, ಹೇಳಕ್ ಬರವಲ್ದು, ಹೇಳಕ್ ಬರಲ್ಲ ಯಪ್ಪ.
ಏನಾಗೈತಿ
ಮುದುಕಿ ಮುದುಕಿ.
ಸೊಂಟನ ಮುರಿದಂಗಾತ ಯಪ್ಪ.
ಏ ಅಯ್ಯ ಹಂಗೆ ಹೆಂಗ್ ಬಿದ್ದಿ?
ಯಪ್ಪ
ಅಯ್ಯ ಹಂಗೆ ಹೆಂಗ್ ಬಿದ್ದಿ?
ಇಲ್ಲ ಯಪ್ಪ, ಇಲ್ಲದ ನೋಡ ಯಪ್ಪ. ಇವ ಏನ್ ಹೇಳದಪ್ಪ? ತಗೋರಪ್ಪ ಇವನ್ನ ತಗೋರಪ್ಪ ಯವ್ವ.
ಇಲ್ಲ ನನ್ನ ಮೊಮ್ಮಗನ ಆಯ್ ಬಿದ್ದಿದ್ದು ನಾನು ಬಂದು ಎಬ್ಸಿನಪ್ಪ, ನಾ ಏನೂ ಮಾಡಿಲ್ಲ, ನಾ ಓಡ್ ಬರೋ ಅಂತ.
ಮೊದಲು ದವಾಖಾನೆ ಹೋಗಿ ಅಪ್ಪ, ಹಿಕ್ಕಟ್ ಹೇಳ್ತೀನಿ ನಾ ನಿಮಗ.
ಯವ್ವ ಆ ಕಡೆ ರೋಡ್ನ್ಯಾಗ ಬರ್ತಿದ್ನಿ, ತಾ ಮುದುಕಿ ತಾರ ಬರ್ತೈತೆ.
ಅಯ್ಯವ್ವ
ಯವ್ವ ಅಯ್ಯಯ್ಯಪ್ಪ ಹೇಳಿ ಹೇಳಿ ನಡಿ ಅಯ್ಯ ನಡಿ
ಹಾ ಇಲ್ಲಿ ಈಗ ದಾಂಡಿಗೆ ಕರ್ಕೊಂಬ
ಬರ್ರಿ ಅಪ್ಪ.
ನಡಿ ಅಯ್ಯ ನಡಿ ನಡಿ ಅಯ್ಯ ನಡಿ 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 ಅಯ್ಯ ನಡಿ ಅಯ್ಯ ನಡಿ ಅಯ್ಯ ನಡಿ ಅಯ್ಯ ನಡಿ ಅಯ್ಯ ನಡಿ ಅಯ್ಯ.
ಹಗರ್ಕ ಬೈ, ಮತ್ತೆ ಇನ್ನೊಂದ್ ಸ್ವಲ್ಪ ಮುಗ್ದೈತಿ.
ಇದೇನಾಗ ಕಾಣಿಸ್ತತಿ ಇಲ್ಲೇ ಇರ್ಲಿಕ್ಕೆ ನಾನೇ ಕಡಕಾಯಿ ಬಿಟ್ರತ್ತ.
ಬಾಯ್
ಏ ಇದೆಲ್ಲಿ ಹೋತ್ ನೋಡ ಯಪ್ಪ.
ಯಪ್ಪ ಮುದುಕಿದಾರ ಹಿಂಗೆ ಮಾಡಿ ಹೆಂಗೆ ಮಾಡ್ಲು? ಆ ಗತಿ ಹಂಗ ನಂದ, ಆ ಗತಿ ಹಂಗ ನಂದ. ಆ ಓಡಕ್ಕಂತ
ಮುದೋಡ್ಯಾ, ಏ ಮುದೋಡ್ಯಾ ಬಾ, ದವಾಖಾನಿಗೆ ತೋರ್ಸ್ಬಾರ ಮುದೋಡ್ಯಾ.
ಬಂದೆ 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 ಬಂದೆ.
ಅವ್ವ ನೀನ
ವಾ ಕಡ್ರ ಮುಖ ಬಾ, ಎಲ್ಲ ಮಾಡೋದೆಲ್ಲ ಮಾಡಿ ಮತ್ತೆ ನಾನು ಮ್ಯಾಗ ನಿಮಗೆ ತೋರಿಸಿದೆ.
ಅಯ್ಯ ಮಕ್ಕೋ ಇಲ್ಲಿ
ಅಯ್ಯವ್ವ
ಒಕ್ಕೋ ನಿನ್ನ ಮೊಮ್ಮಗ ಬಂದು
ಭಾಳ ತ್ರಾಸ ಮಾಡ್ಕೋಬೇಡ, ಡಾಕ್ಟರ್ ಫೋನ್
ಲಗುನ ಕರ್
ಆ ನಾನು ಮುದ್ದಾಗ ಮೊಮ್ಮಗನ ಕರ್ಸೀನಿ.
ಹಚ್ತೀನಿ ಬರ್ತಾನ.
ನೋಡಿ ನಿನ್ನ ಮೊಮ್ಮಗ ಹೆಂಗೆ ಬರುತ್ತೆ. ಮಕ್ಕು ಸಾಕು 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 ಸಾಕು
ಅಯ್ಯ ಅಟ್ಟ ಮಕ್ಕೋ ನರಾಳ ಬೇಡ, ಡಾಕ್ಟರ್ ಫೋನ್ ಹಚ್ತೀನಿ.
ಹಚ್ಚಪ್ಪ ನೋಡು, ಬರ್ತಾನೆ ನೋಡಪ್ಪ ಲಗುನ.
ಹಾ ಜಲ್ದಿ ಕರ್ಸ್ನ, ಇಲ್ಲೇ ಇಲ್ಲೇ ಅದ ಬರ್ತಾನ, ಅವೇನ್ ಬರಲ್ಲ ಬರ್ತಾನ.
ಸೊಂಟ ಬಿಡ್ತೇನೆ.
ಇದನ್ನ ಮುದೋಡ್ಯಾನ ಬಿಡಬೇಡ ಯಪ್ಪ ಹೊರಗ.
ಸರ ಹಿಂಗ್ ಮಾಡ್ಬಿಟ್ಟನ್ರಿ ಮುದುಕ. ಹಾ ನಿಮ್ಗೆ ಎಷ್ಟ ಚಾರ್ಜ್ ಕೊಡ್ತೀನಿ ಬಂದ್ ಬಿಡ್ರಿ ಈ ಕಡೆ.
ಕೋಲಾರಕ್ಕೆ ಬಂದಿದ್ನ ಒಟ್ಟ ಗುಳ್ಗಿ ತರಕ ಬರ್ತನ.
ಹಾ ಆಯ್ತು ಬರ್ರಿ, ಎಷ್ಟ ಚಾರ್ಜ್ ಕೊಡ್ತೀನಿ ಬರ್ರಿ. ಹಾ
ಅಲ್ಲೇ ದವಾಖಾನಿ ಬರ್ದ್ ಬಿಟ್ಟು ಕಿಸಿಂದ ಸುಳ್ ಸುಳ್ಳ ಮನಿಗೆ ಬಾ ಅಲ್ಲಿ ಬಾ ಇಲ್ಲಿ ಬಾ ಅಂದ್ ಕಿಸಿಂದ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ಅದು ಹುಳ ಪಡಿಯೋದು ಇರ್ತಾವು. ಗೋ ಬರಬ್ಬರಿ ಇನ್ನು 2-3 ಇಂಜೆಕ್ಷನ್ ಬಡ್ದಾಗ ಸುದ್ದಿ ಬೀಳ್ತಾಳ ಆಕಿ ಹೆಣ್ಮಗಳ ಮಾಡ್ತನವಳ.
ಏ
ಬರ್ರಿ, ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ ಸರ್, ಬರ್ರಿ ಬರ್ರಿ ಸರ್.
ಯವ್ವ, ಇದೇನ ಕೂದ್ಲ ಪುದ್ಲ ಬಂದತ್ತೇನ್ ಹೊರಗ?
ಸಾಹೇಬ್ರ ಬರ್ರಿ ಸರ್ ಸರ್.
ಅಯ್ಯೋ
ಆರಾಮ್ ಯಾರಿಗ್ ತಪ್ಪೈತ್ರಿ?
ಆರಾಮ್ ಮುದುಕಿ ಸಣ್ಣ ಹೋತ್ರಿ.
ಸೊಂಟ ಮುರಿದ್ರಿ ಕುದುರಿ.
ಕುಂದ್ರಿ ಸರ್, ಕುಂದ್ರಿ ಸರ್.
ಒಂದ್ ಗಾಡಿ ಗಿಡಿ ಮಾಡ್ಕೊಂಡ್ ಬರ್ಬೇಕಲ್ಲ ಅಲ್ಲಿಗೆ.
ಏನು ಗಾಡಿ ಸಿಗ್ತಾರಪ್ಪ?
ಹಾ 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 ಹಾ.
ಹೊಲ್ದಾಗ ಇರ್ತೀವಿ, ಹೊಲ್ದಾಗ ಇರ್ತೀವಿ, ಹೊಲ್ದಾಗ ಬಿದ್ದತ್ರಿ ಮುದುಕಿ.
ಏನ್ ಹುಳ ಪುಡಿ ಹಾವು ಬಂದ್ಬಿಡ್ತಪ್ಪ ಅಲ್ಲಿ, ಏನ್ ಮಾಡ್ತಿ?
ಏನು ಹೊಲ ಪಾವ ಎಲ್ಲ ನೋಡಲ್ರಿ ಚಲೋಪ್ಪ ರೈತರು ನಾವು. ಮತ್ತು ಮುದುಕಿ ಹೊಲ್ದಾಗ ಬಿದ್ದು ಬಿಟ್ಟೈತಿ, ಅಲ್ಲೇ ಹಿಂಗಾಗೈತೆ.
ರೈತರ ಮುರಿಯೋದು ಬಿಟ್ಟಾವು ಎಲ್ಲ ನೀನ ಮಾಡಿ ಅತ್ಲ.
ನಾವು ಮಾಡಿಲ್ರಿ, ಒಟ್ಟು ಮುದುಕಿನ ಮಾಡ್ಕೊಂತೀರಿ.
ಹಾ ಮತ್ತ ಮುದುಕಿ ಹೆಂಗ ಹೆಂಗ್ ಮಾಡ್ಕೊತೈತದ ಪಾಪ. ಸಣ್ಕಿ ಇದು ತಗೊಂಡ ದಗದಕ್ ಹೊಕ್ಕಾಳ ಆಕಿ ಮುಂಜಾನೆ ಹಿಡ್ದ.
ಏ ಇಲ್ಲ ಇಲ್ರಿ, ಮುದುಕಿ ಕಾಡ ಬಿತ್ರಿ.
ಹಾ
ಡಾಕ್ಟ್ರೇ ಅದೇ ಇಲ್ಲ ಬಿಡ್ರಿ, ಮೊದಲಿಗೆ ಮುದುಕಿ ನೋಡ್ರಿ.
ಏ ನೋಡ್ತೀನಿ ಬಿಡ್ರಿ, ಬೇಸೆ ಪೆಟ್ಟದ ಹಂಗೈತ್ರಿ. ಎಲ್ಲಿ ಮುದುಕ್ ಏನ್ ಮಾಡ್ಯಾನ ಏನ್ ಸುದ್ದಿ?
ಏ ನಾ ಏನೂ ಮಾಡಿಲ್ರಿ ಮತ್ತೆ ಡಾಕ್ಟರ್ ಸಾಹೇಬ್ರ ಕಣ್ಣು ನಮಸ್ಕಾರ ಮಾಡ್ತೀನಿ, ನಾ ಏನು ಮಾಡಿಲ್ರಿ, ಮುದುಕಿ ತಾರ ಬೇತ್ರಿ.
ಹಾ ಮತ್ತ ನೋಡ್ರಿ ಒಂದ್ ಸಣ್ಣ ನೆಳಾಗತ್ತೈತ್ರಿ ಪಾಪ ಮುದುಕದ.
ನೋಡ್ರಿ ಮತ್ತೆ ಜಲ್ದಿ ನೋಡ್ರಿ ಏನಾಗೈತಿ.
ನೋಡ್ತೀನಿ ಬಿಡ್ರಿ, ಮುತ್ಯನ್ ಮೇಲೆ ಏನೋ ಸಂಶಯ ಬಿಡಾದೈತಿ ನನಗ.
ಸಂಶಯ ನಾ ಏನು ಮಾಡಿಲ್ರಿ, ನಾ ರೋಡ್ ಹಿಡ್ದ ಹೋಗಾರ ಮುದುಕಿ ಬಿದ್ದಿತ್ತು, ಬರೀ ಎಬ್ಸಿನ್ರಿ.
ಹಾ
ಅದೇನ್ಯಾಕೆ ಆಗೋಲಕ್ರಿ, ಮೊದಲು ಆಯನ್ ಚೆಕ್ ಮಾಡ್ರಿ ಜಲ್ದಿ.
ಹಿಡಿಬೇಡ ಯಪ್ಪ, ಅಲ್ಲಿ ಹಿಡಿಬೇಡ.
ತಡಿಮ ತಡಿಮ, ಏನಾಗೈತಿ ನೋಡ್ತನ.
ಬ್ಯಾನ್ ಆಕೈತೆ.
ಬೇಷ ಮುರ್ದೈತಿ, ವಂಕ್ ಆಗೈತಿ ನೋಡಿ ನಿಂದು. ತಡಿಮ,
ಅಯ್ಯಯ್ಯೋ, ಇದು ಏನು ಒಳ್ಳೆಯ ಬತ್ತ ನೀನ ಹಿಚ್ಗಾಡ.
ಥಂಡಿನ ಉರಿ ಬಿಟ್ಟಾವು. ಇದಕ್ಕ ಹೆಂಗ ಹಿಡಿಲೇ ಬ್ಯಾಡ್ರಿ ಅದನ್ನ ಕೇಸ ಬಂದ್ ಕಳ್ಸುನ.
ಸಾಹೇಬ್ರ ಸಾಹೇಬ್ರ ನಮಸ್ಕಾರ ಮಾಡ್ತೀನಿ. ನಾ ಎಂತೂ ಇಂಥ ಕೆಲಸ ಮಾಡಿಲ್ರಿ. ಈ ಪೇಷಂಟ್ನ ಹಿಡ್ರಿ, ಎಷ್ಟು ಖರ್ಚು ಬರ್ತೈತೆ ಒಟ್ಟು ನಾ ಕೊಡ್ತೇನೆ. ಆತಿಲ್ರಿ.
ಬೇಷ ಕ್ರ್ಯಾಕ್ ಆಗೈತಿದ ಮಾಲಕ.
ಹೌದಲ್ಲ ಕರೆ ಮಾಡೋದು ಆಗೈತೆ ರೀ, ದಗದೆಲ್ಲ ಮುದುಕಿದು ಮುಗಿದು ಹೋಗೈತೆ ರೀ ಕೆಲಸ.
ಇರ್ಲಿ ಸರ, ಎಷ್ಟು ಖರ್ಚಾಕತ್ತ ಅಲ್ರಿ, ಹಿಡಿ ಹಿಡಿ ಪಟ್ಕೊಂಡು.
ನಾ ಎಲ್ಲ ಮಾಡ್ತೀನಿ. ನಾ ಕೊಡ್ತೇನೆ ರೀ, ನಾ ಕೊಡ್ತೇನೆ ರೀ.
ಬೇಷ ಆಕತ್ತಿದ. ಒಂದೊಂದು ಇಂಜೆಕ್ಷನ್ 30,000 ರೂಪಾಯಿ ಹೋದ್ರ ಇಂಜೆಕ್ಷನ್ ಮಾಡೋಕಣ.
10 ತಗೊಳ್ರಿ, ಕೊಡ್ತೇನೆ ರೀ. 6 ನನಗೆ ಯಾವತ್ತು ತೊಂದರೆ ಬೇಡ.
ಇದು ಬೇಷ ಸೊಂಡದಾಗ ಅದು ಪೇಷಂಟ್ ಎಲಬದು ಮುರ್ದಾವ, ಹಿಡಿಲೇ ಬೇಡ ಇದನ್ನ.
ಸಾಹೇಬ್ರ ಸ್ವಲ್ಪ ಹೊರಗೆ ಬರ್ರಿ, ಸ್ವಲ್ಪ ಇತ್ತ ಬರ್ರಿ ಸಾಹೇಬ್ರ, ಇತ್ತ ಬರ್ರಿ, ಇತ್ತ ಬರ್ರಿ ಸಾಹೇಬ್ರ, ಬರ್ರಿ ಸಾಹೇಬ್ರ. ಎಷ್ಟು ಖರ್ಚು ಬರ ನಾ ಕೊಡ್ತೀನಿ. ಹಾಂ, ಆ ಪೇಷಂಟ್ ಹಿಡ್ರಿ ಮೊದಲು. ಅವ್ರದ್ದು ಜರ್ ಕಟ್ತಾ ಅವ್ರ ಮೊಮ್ಮಕ್ಕಳು ಪೊಮ್ಮಕ್ಳು ಗೊತ್ತಾರ ನಾನು ಸಿಕ್ಕಾಪಟ್ಟೆ ಬಿಡ್ತಾರೆ ರೀ ನಿಮ್ಮ ಕಾಯಿ.
ನನಗೆ ಗೊತ್ತೈತೆ ನೀ ಏನು ಮಾಡಿಲ್ಲ, ನೀ ಎಲ್ಲ ಅದು ಹಂಗೆ ಅಷ್ಟು ಸರಳ ಹಂಗೆ ಮುರಿಯಂಗಿಲ್ಲ.
ಹ್ಞೂ
ನೀ ಏನ್ರ ಮಾಡಿದಾಗ ಮುರಿದಿರ್ತಾವು, ಭಾಳ ಖರ್ಚಾಕತ್ ನೋಡೋದು.
ಹ್ಞೂ
ಮತ್ತು
ಅಲ್ಲ ಕೊಡ್ತೀನಿ, ಮತ್ತೆ ಏನು ಮಾಡಿರಿ? ನನಗೆ ಗಾವು ಹಾಕೊಂಡು ಬಡ್ದ್ರೆ ನಾ ಏನು ಮಾಡಬೇಕು?
3 ಲಕ್ಷ ನೀನು ಉಳಿಸ್ತೀನಿ ನಾನು 3 ಲಕ್ಷ ಆಕತ್ ನೋಡು.
3 ಲಕ್ಷ ರೀ.
ಹಂಗೆ ಹಂಗೆ ಮುರಿತಾಯಿ
ಹಿಡಿಬೇಡ ಯಪ್ಪ, ಹಿಡಿಬೇಡ ಯಪ್ಪ.
ಹಂಗ್ಯಾಂಗ ಇದು?
ಏನ್ರ ಗುದ್ದಿದ್ದೇನು?
ಇಲ್ರಿ ಸಾಹೇಬ್ರ, ನಾ ಏನೂ ಮುಟ್ಟಿಲ್ರಿ, ನಾ ಏನೂ ಮುಟ್ಟಿಲ್ರಿ. ನಾ ಸುಮ್ ಸೀದಾ ಬರೋ, ನಾ ಏನೂ ನಾ ಆಕೆಗೆ ಏನೂ ಅಂದೇ ಇಲ್ರಿ ಸಾಹೇಬ್ರ. ಈಗ ನಾನು ಮ್ಯಾಗ ಬರ್ತಲ್ಲ ರೀ, ಎಷ್ಟು ಖರ್ಚು ಬರ್ತಾರೆ ಕೊಡ್ತೀನಿ ರೀ. ನೀವು 2 ಲಕ್ಷ ಬೇಡಬೇಡ್ರಿ, ಕೈ ಮುಗ್ತೀನಿ.
1 ಲಕ್ಷ ರೂಪಾಯಿ ಕೊಡ್ತೀನಿ ರೀ, ಆರಾಮ ಮಾಡಿಬಿಡ್ರಿ ಮುದುಕಿನ.
1 ಲಕ್ಷ
ಹ್ಞೂ ಸಾಕ್ರಿ ಅಷ್ಟೇ ರೀ,
ಹಂಗೆ ಬೇಷ ಮೂರದಕ್ಕಿನ್ನ ಸೊಂಟ. ನೀ 1 ಲಕ್ಷ 3 ಲಕ್ಷ ಹೇಳಿ ನೀ ಎರಡು ಹೋಗಿ ಒಂದಕ್ಕೆ ಬಂದಿಲ್ಲ ಈಗ.
ನಿಮ್ಮ ಪುಣ್ಯ ರೀ.
ಹಂಗಂದ್ರೆ ಇದಕ್ಕೆ ಕಳಿಸ್ತ ನೋಡಿ ಬೇಲ್ಡಿಗೆ 10 ಲಕ್ಷ ಆಕತ್ ನೋಡಿ ಮತ್ತೆ.
ಕೈ ಮುಗ್ತೀನಿ ಸಾಹೇಬ್ರಿ, ಬ್ಯಾಡ್ರಿ, ಬಡ್ರು ತಗದ 1 ಲಕ್ಷ ರೂಪಾಯಿ ಮುಗಿಸ್ಬಿಡ್ರಿ.
ಹಾಂ ಮತ್ತೆ
ನಾ ಮುದುಕಿನಿಗೆ ಏನೂ ಅಂದಿಲ್ಲ ರೀ, ನಾ ಏನೂ ಅಂದಿಲ್ಲ.
ಮುಗಿಸ್ನ ಬಾ.
ಹ್ಞೂ
ಸುಮ್ಮಿರೋರ್ ಮುಂದೆ ಏನು ನಾಕೋಬೇಡ, ಮೊಮ್ಮಾಗೂ ಗೊತ್ತಾತತ್ರ ವಾಜಗತ್ತೆಲ್ಲ.
ಹ್ಞೂ ಹ್ಞೂ ಎಲ್ಲ ನಿಮ್ಮ ಕಡೆ ತೋರಿ ಸರ್, ನೋಡಿರಿ.
ಹ್ಞೂ ನೋಡಿನ ಬಾ ನೀನೆಲ್ಲ. ಹ್ಞೂ
ಹ್ಞೂ ನೋಡಿರಿ,
ಬರ್ರಿ ಸರ್, ನೋಡ್ರಿ ಜಲ್ದಿ ಆರಾಮ ಆಕತ್ತಿಲ್ರಿ ಈಗ.
ನಾ ಸುದ್ದ ಮಾಡ್ತೀನ ಮುದುಕಿನ, ಬೇಸಿ ಆಗೈತದ.
ಹಿಡಿಬೇಡ ಯಪ್ಪ.
ಅಟ್ಟ ಸ್ವಲ್ಪ ಸ್ವಲ್ಪ ಜೀವ ಗಟ್ಟಿಡಿ ಸೊಂಟ ಕುಂದ್ರಸ್ತನ. ಹಾ ಸೊಂಟ ಕೂತೈತಿ, ಒಂದ್ ಇಂಜೆಕ್ಷನ್ ಮಾಡ್ತನಾಳ ನಿನಗ. ಹಾ
ಏನ್ ಮಾಡ್ತೈತೆ ಯವ್ವ ಇದು? ಡಾಕ್ಟರ್ ಹೌದಲ್ಲ. ನನ್ನೇನು ಮೂಲ ಗುಂಪಿ ಮಾಡಿ ಹೋಗುತ್ತಾರ ಯವ್ವ ಇವರು.
ಸಾವ್ಕಾಸ್
ಅಯ್ಯೋ,
ಸಾಹೇಬ್ರ,
ಹಿಡಿಬೇಡ ಯಪ್ಪ ಬಾಳ.
ಸಾವ್ಕಾಸ್ ಸಾವ್ಕಾಸ್
ಸ್ಪೇಸ್ ಪಾಟ್ ಎಲ್ಲ ಚೇಂಜ್ ಅದಾವು.
ಉದ್ದ ಕೈ ಮಾಡಮ್ಮ, ಕೈ ಉದ್ದ ಮಾಡಮ್ಮ, ಕೂತೈತಿಗ ಸಕಾಸ್. ಸ್ವಲ್ಪ ಇಲ್ಲಿ ಎಟ್ಟ ಇದಾಗೈತೆ ತಡಿಯ.
ಸಾವ್ಕಾಸ್ ಸಾಹೇಬ್, ಸಾವ್ಕಾಸ್.
ಹಾ
ಏನ್ ಡಾಕ್ಟರ್ ಯವ್ವ.
ಇಂಜೆಕ್ಷನ್ ಮಾಡ್ತನ. ಹಗರ್ ಕೈ ಕಡೆ ಹೊಳ್ತೇನವ, ಹಗರ್ಕ ಹೊಳವ. ಹಿಡಿ, ಕೈ ಹಿಡಿದು ಹೊಳಸಿ ಕಡೆ.
ಅಯ್ಯಪ್ಪ, ಹಿಡಿಲ್ರಿ ನಾನು.
ಹಾ ಹಿಡಿ, ಇದೇ ಚಪ್ಪ್ಯಾಗ ಬಡಿತನ.
ಸಾಹೇಬ್ರ ರಟ್ಟೆ ಮಾಡ್ರಿ.
ಹಾ ಏ ರಟ್ಟೆ ಮಾಡ, ಅಕ್ಕಿ ಮುದ್ಕಿಗೆ ಕಸು ಇಲ್ಲ, ಚಪ್ಪಿಗೆ ಮಾಡ್ತನ ಇಲ್ಲಿ.
ಹಂಗಾರೆ ಎತ್ತಲ್ರಿ
ಏ ಎದಿತಾರ
ನಾ ಎಲ್ಲ ಎತ್ತಿ ಮಾಡ್ತನಾಳ.
ಸಾಹೇಬ್ರ? ನಾ ಎತ್ತಲ್ರಿ
ಬ್ಯಾಡ್ರಿ, ಅವ್ರೆಲ್ಲ ಎತ್ತಿತಾರ.
ಸರಿ, ನಿಮ್ಗೆ ಗುರ್ತಿಲ್ಲ, ಮುದುಕಿ ಕಾಲ ಹಗರತಿ.
ಏ ಎತ್ತಿದ್ದು ಬಿಡುದು ನಿನಗೆ ಬೇಕು ಅಲ್ಲ, ಡಾಕ್ಟರ್ ಎಲ್ಲ ಎತ್ತಿತಾರ.
ನಾ ಅದಿಲ್ಲ,
ನೀ ಎದಕ್ಕೆ ಎತ್ತಿತಿ? ಅವ ಅದಾನ ಯಾಕೆ ಬಾ ತಿಂಡಿ ಆಗೈತಿ ತಿಂದು ನಿನಗೂ ಬಡ್ಸುಮ
ಏ ಬೇಡಪ್ಪ, ನಾ ಹಿಂದೆ ಇಡ್ತೀನಿ,
ಮತ್ತೆ ಅವರೆಲ್ಲ ಮಾಡ್ತಾರ ಸುಮ್ಮಿರ್ಲ.
ನಾ ಹಿಂದೆ.
ಸರ ಇದು ದ್ವಾಡದ ಯಾಕ್ರಿ, ಸಾದರ್ಲೆ ಮಾಡ್ರಿ.
ಅಕ್ಕಿಗೆ ಮುದ್ಕಿಗೆ ಇಂಥ ಇಂಜೆಕ್ಷನ್ ಮಾಡ್ಬೇಕ, ಯಾಕಂದ್ರ ಅದ್ರಲ್ಲಿ ಸಾಂದ್ರ ನಾಲ್ಕೈದಾರು ಸಲಿಬೆ ಮಾಡ್ದಾಗೈತಿ. ಅಕ್ಕಿ ಮುದುಕಿ ತಡೆಯಂಗಿಲ್ಲ, ರಟ್ಟ್ಯಾಗ ಕಸು ಇಲ್ಲ. ಸುಮ್ಮ ಒಂದ್ ಚಪ್ಪಿಗೆ ಇದನ್ನ ಒಂದ್ ದೊಡ್ಡದ್ ಕೊಟ್ಟು ಬಿಡ್ತಾನ, ಅದಕ್ಕೆ ಹೇಳತ್ ನಿನಗ.
ಅಯ್ಯಪ್ಪ ಸರ, ನನಗೆ ಯಾಕ್ರಿ ಹಾಕಿ ಮಾಡ್ರಿ ಅಪ್ಪ.
ಯಾಕ
ಓಹೋ ಡಾಕ್ಟರ್ ಸಾಹೇಬ್ರ ತಪ್ಪು ಮಾಡ್ರಿ ನೀವು.
ಅರ್ಧ ML ಅವಂಗ ಬರ್ದ್ ನೋಡಿ, ನನಗೂ ಗೊತ್ತಾಗಲ್ಲ.
ಹ್ಯಾಂಗ್ರಿ ಸಾಹೇಬ್ರ?
ಏನ್ರಿ ಸರ ನೀವು ಕಾಣಲ್ಲೇನ್ರಿ ಕಣ್ಣ?
ಸಾಹೇಬ್ರ ಮಗ್ಳು ಕೂತಾರ,
ನಿನಗೂ ಸೊಂಟ ಕಟ್ಟಕತ್ತಾಳ.
ಹಂಗೆ ಮಾಡೋಕೆ ಹೋಗ್ಬೇಡ್ರಿ, ಮಗ್ಳು ಕೂತಾವ್ರಿ. ಮುದುಕಿ ಮಾಡ್ರಿ,
ಮುದುಕಿ ಮಾಡ್ಲ್ಯಾ?
ಮುದುಕಿ ಮಾಡ್ರಿ. ಹಗಾರ್ ಕೇರ್ಸ್ರಿ ಸಾಹೇಬ್ರ, ಸಾಹೇಬ್ರ ಸಾಹೇಬ್ರ, ಮುದುಕಿ ಹಗಾರ್ ಕೇರ್ಸ್ರಿ. ಒತ್ತಿಗೆ ಏರ್ಸ್ಬೇಡ್ರಿ, ಒತ್ತೆ ಏರ್ಸ್ಬೇಡ್ರಿ, ಒತ್ತೆ ಏರ್ಸ್ಬೇಡ್ರಿ. ಒಯ್ ಮುದುಕಿ, ಒತ್ತೆ ಏರ್ಸ್ಬೇಡಿ ಅಪ್ಪ, ಏರ್ಸ್ಬೇಡಿ ಅಪ್ಪ, ಒತ್ತೆ ಏರ್ಸ್ಬೇಡ, ಒತ್ತೆ ಏರ್ಸ್.
ಏನ್ ಮಾಡಕತ್ತಾರ?
ಮುದುಕಿ ಸಾಹೇಬ್ರ,
ಸರ್ ಹಗರ್ ಹಗರ್ ಹಗರ್.
ಸಾವಿರ ಏರ್ಸ್ಬೇಡ್ರಿ ಏರ್ಸ್ಬೇಡ್ರಿ,
ಏನಪ್ಪ ಮಾಡ್ಬೇಕ್ರಿಪ್ಪ?
ಒತ್ತಿಗೆ ಏರ್ಸಿರಿ. I I ಆರಾಮಾಗೈತಿ?
ಆರಾಮಾಗೈತೆ ಯಪ್ಪ ಮುದೋಡ್ಯ.
ಯಾಕೆ ಏನಾಗೈತಿ? ಏನಾಗಿಲ್ಲ, ಆರಾಮ. ಗುಳಿಗೆ ಕಂಡಾಪಟ್ಟಿ ಗುಳಿಗೆ ಕೊಡ್ತಾರ, ಅಗದಿ ಇನ್ನು 2 ತಾಸಿನಾಗ ಆರಾಮಾಗತಿ. ಯಾಕೆ ಬಿಡ್ಕೋತಿ? ಹಾಂ ನೋಡೋರು ನೋಡು, ಗುಳಿಗ್ಯಾರ ನೋಡು, 2 ಗುಳಿಗೆ ನುಂಗ, 2 ಗುಳಿಗೆ ನುಂಗು, ಮೂರನೇ ಗುಳಿಗೆ ತಾನೇ ಕಡಿಮೆ ಆಗಿ ಬರ್ತೈತಿ ಅದು.
ಇವ ಇದಾವಲ್ಲ ಗುಳಿಗೆ, ಇವ ರಾತ್ರಿ 9 ಗಂಟೆಗೆ ಕೊಡಿ ಒಂದ್ 3 ಗುಳಿಗೆ. ಹಾ, ರಾತ್ರಿ 1 ಗಂಟೆಗೆ ಅಲಾರಾಮ್ ಇಟ್ ಕಿಸಿಂದ ಆಯಿ ನೆಬಿಸ್ ಕಿಸಿಂದ ಇವನ್ನ ಇವ್ 3 ಗುಳಿಗೆ ಕೊಡ, ಒಂದೊಂದ್ ತಗೋತೇಳ. ನಸಕ್ನ್ಯಾಗ 4:35ಕ್ಕ ಇವ್ ಗುಳಿಗೆ ಹೊಸು ಕೊಡ. ಹಾ, ಈ 2 ಗುಳಿಗೆ ಐತ್ಲೆ ಖಾಲಿ ಹೊಟ್ಟಿಲೆ ಹೆಚ್ಚಾಚ ತಗೋತ ಕೊಟ್ಟನ. ಆ ಒಟ್ಟು ನೆನಪಿಲೆ ಕೊಡು ಮುದುಕಿಗೆ. ಒಟ್ಟು ಇವನ ಮರ್ಯಾಕ ಹೋಗ್ಬೇಡ, ಗುಳಿಗೆ ಕೊಡ್ತವ.
ಇದು ಗುಳಿಗೆ ಆತ ಇದು.
ಹಾ ಹಾ,
ಈ ಪತ್ಯ ಏನೇನ್ ಮಾಡ್ಬೇಕು?
ಪತ್ತೆ ಮೂಲಂಗಿ ಇಡ, ಗಜ್ರಿ ಇಡ, ಟಮಾಟಿ ಇಡ, ಎಲ್ಲಾ ತರ ಇಡ, ಬದ್ನಿಕಾಯಿ ಎಲ್ಲಾ ತರ, ಟಮಾಟಿ ಬದ್ನಿಕಾಯಿ ಬಾಳಿಕಾಯಿ ಒಟ್ಟ ಎಲ್ಲಾ ತರ ಇಟ್ಕೋತ ಇರ, ಒಟ್ಟ ಬಿಡಾಕ್ ಹೋಗ್ಬೇಡ.
ಮೂಲಂಗಿ
ಹಾ
ಹಂಗೆ ಹಂಗೆ ಇಡಾಕ್ ಬರ್ತರಿ.
ಸರ ಒಟ್ಟು ಪತ್ತೆ ಇದ್ರಿ, ಗುಳಿಗೆ ಕೊಡೋಕೆ ಹೇಳಿದ್ರಿ.
ಹ್ಮ್ ಹಾ ಹಾ
ಈ ಸಣ್ಣ ಕುಸ ಗುಳಿಗೆ ಕೊಡ್ತೈತೆ ಬಿಡ್ತೈತೆ ಗುರುತಿಲ್ಲ ಅದಕ್ಕೆ.
ಹಾ
ನಾ ಕೊಡೋನು ನಾನು, ಬಿಡೋನು ನಾನು.
ಹಾ.
ನನಗೆ ಲಾಸ್ಟ್ ಪತ್ತೆ ರೀ, ಹಾಸಿಗೆ ಪತ್ತೆ ಮಾಡಿ ನಡುತ್ತೇನೆ.
ಹಸಿ ಪತ್ಯ ಅದೇ ನಿನ್ಗೆ ಬೇಕು? ಅದೆಲ್ಲ ಡಾಕ್ಟರ್ ಹೇಳ್ತಾರ, ನಿನ್ಗೆ ಬೇಕು? ಸುಮ್ಮನೆ ನಿಂದ್ರಿ ನೀ.
ಆತರಪ್ಪ ನಾಷ್ಟ ಮಾಡ್ತೇನೆ.
ಈಗ ಬ್ಯಾಡ, ಈಗ ಈಗ ಸಂಜೆ ಮುಂದೆ ಬಿಸಿನೀರ್ ಕಾಸ ಅಂತಲೇ ಆ ನಾಳೆ ನಾಡ್ದ 2 ದಿನದಾಗ ನಿನ್ ಪತ್ತೆ ನೀ ಚಾಲೂ ಮಾಡ್ಬೇಡ, ಬಿಡಾಕ್ ಹೋಗ್ಬೇಡ ಸೈಲನ.
ಹ್ಞೂ ಹಿಂಗೆ ಮಾಡ್ರೆ ಮತ್ತೆ ಇವತ್ತು ಹೆಂಗೆ ಮಾಡ್ರಿ?
ಹಾ, ಇವತ್ತ ಬಂದ ನಿಂದ 2 ದಿನ ಏನ ಬಂದೂಕ.
ಯಾರು ಜನ ಬಂದರೆ ಆ ತಡ್ರಿ ಮುದುಕಿ ಜೋಪಾನ ಮಾಡ್ರಿ.
ಹಾ ಹಾ, ಜೋಪಾನ್ ಮಾಡ್ಕೋ.
ಹ್ಞೂ ಸಾಬ್ರ
ನಡೀತನ. ನೀ ನೀ ಬಾ, ನೀ ಕೆಲ್ಸ ಐತ್ ಬಾ ಇಲ್ಲಿ.
ರೊಕ್ಕ ರೀ ಕೊಡ್ತೇನೆ ಕೊಡ್ತೇನೆ ರೀ ಕೊಡ್ತೇನೆ ರೀ.
ಹಾ, ಮತ್ತ ರೊಕ್ಕ ಬೇಕಲ್ಲ ಇಲ್ಲಿ, ಮುದುಕಿನ ನಾಟಕ ಮಾಡಿ ನಿನ್ ಸಂಬಂಧ. ಬಾ ಮತ್ತ.
ಮುದುಕಿ ನಾನು ಸುಮ್ಮನೆ ನಾಟಕ ಮಾಡಿರಿ.
ಹಾ, ಮತ್ತ
ಹೌದು, ನಿಮ್ಮ ಪುಣ್ಯ ಬರಲ್ರಿ. ಬರಲ್ಲ ಸರ್.
ನನ್ನ ಮೊಮ್ಮಗನ
ಮುದುಕಿನ ಮಿಚ್ಚ ಮಾಡಿನಪ್ಪ.
ಹ್ಞೂ ರೀ.
ಹ್ಞೂ, ನೀ ಏನು ಮಾಡ್ತೀರಿ ಬಿಡ್ತೀರಿ ನನಗೇನು ಗೊತ್ತಿಲ್ಲ.
ಹ್ಞೂ
1 ಲಕ್ಷ ರೂಪಾಯಿ ಕೊಡ್ರಿ ನಾನು ಹೊಕ್ಕನ.
ಹೆಂಗೆ ರೀ?
ಹಾಂ, ಮತ್ತೆ
ನಾನು ಇಲ್ಲೇ ಮಗ್ಳು ಹೊಲ್ದವ್ರಿ, ಆಕೆ ಮುದುಕಿ ಬೇರೆ ಹಾಕ್ರಿ.
ಹಾಂ ಹ್ಞೂ
ಏನು ಆ ಮುದುಕಿ ನಮ್ಗೆ ಇದಿಲ್ಲ, ಆ ಮುದುಕರ ಮುಂದೆ ಹಿಂದೆ ಗೆಳ್ತಾ ಇರ್ತಾರೆ.
ಹಾಂ ರೀ.
ಆ ಗೆಳತನ ಮ್ಯಾಗ ಬಂದು ಆ ಮುದುಕಿಗೆ ಏನು ಹಿಂಗೆ ಮಾಡೀನಿ ರೀ.
ಹಾಂ
ಹಾಂ, ಅವು ಮತ್ತು ನಾನು ನನ್ನ ಮ್ಯಾಗ ಬಂತಂದಾಗ ನಾನು ನಿಮಗೆ ಲಕ್ಷ ರೂಪಾಯಿ ಕೊಡ್ತೇನೆ, ಅಂತ ತಪ್ಪಿಲ್ಲ ರೀ.
ಹ್ಞೂ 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 ಕ್ಯಾಶ್ ಕೊಡ್ತೀಯ ಏನು ಮಾಡ್ತಿ?
ಆಯ್ತಲ್ಲ ರೀ, ಇಷ್ಟು ಮಾತ್ರ ಮಾಡ್ತಾರೆ. ಓರಿ ಕ್ಯಾಶ್ ಹಾಕ್ರಿ, ನೀವು ಮೊಬೈಲ್ ಫೋನ್ಪೇ ಮಾಡಿಬಿಡ್ತೀನಿ.
ಕ್ಯಾಶ್ ಕೊಡ್ತೀಯೇನು? ಹ್ಞೂ ಹ್ಞೂ ಆತ ಮಾಡು.
ಹ್ಞೂ ಹಾಂ ಮುದುಕಿ ಈಗ ಆರಾಮಾಗೈತೆ.
ನಡ್ಲಣ?
ಮತ್ತ ಬಂದನ ಇವ ತಲ್ಯಾಗ ಇಟ್ಟು ಹೊಡಿಯಪ್ಪ ಇವಾಗ ಏನ್ರ ತಗೊಂಡು.
ತಗೋತೀನಿ ಹೊಡ ಬಿಡ ಒಂದಿರ್ಲಿ.
ನೀನ ಓದು
ನಾ ಮುದುಕಿ ಕಾಗ ಬಂದು ಹೋಗ್ಬೇಡ, ಆರಾಮಿಲ್ಲ ತೇಸಿಂದ.
ಏ ಜಿಟ್ಟಿ ಅಲ್ಲಿ ಹೊಲ್ದಾಗ ನನ್ನ ತಳಕ್ ಕೆಳದ ಇಟ್ಟಿ ಹೊಕ್ಕಿಲ್ಲೋ ನಿನ್ನ ಬಾಯಾಗ ಕೊಬ್ಬರಿ ಪಟ್ಟಿ. ಏ ತಗೊಂಡಿಡಲ್ಲ ಇವನ್ ಏನ್ರ ತಗೊಂಡು.
ಕಿಲ್ಲ.
ಅಲ್ಲ, ನಾ ಹಣೆ ಬರ ಲಕ್ಷ ರೂಪಾಯಿ ಹೋದು, ಮುದುಕಿನ ಸೆಟ್ ಆಗಲಿಲ್ಲ. ಏನು ಸೆಟ್ ಹಾಕತ್ತೋ ಇಲ್ಲ ಬಿಡ್ತತ್ತೋ ಹೆಂಗೋ ಹೇಳಪ್ಪ ನಾನು. ಏನು ಹಣೆ ಬರಪ್ಪ, ನಾನು ರೊಕ್ಕನೂ ಹೋದು, ದುಡ್ಡು ಹೋದು, ಎಲ್ಲ ಹೋತು. ಏನು ಗತಿಯಪ್ಪ ಮುಂದೆ ನಂದು?